ನಿಮ್ಮ ಹೆಬ್ಬಾಲೆ ಪಂಚಾಯತಿ. ಇಲ್ಲಿ ಎಲ್ಲ ಯಾರ್ಯಾರಿಗೆ ಏನೇನು ಸವಲತ್ತು ಬೇಕೋ ಎಲ್ಲ ಪಡ್ಕೊಳ್ಳಿ. ಇವತ್ತು ಗ್ರಾಮ ಸಭೆ ಮೀಟಿಂಗು ಬೇರೆ ಇವತ್ತು. ಇದು ಏನಂದ್ರೆ ಉದ್ಯೋಗ ಮೇಳ ಅನ್ಸುತ್ತೆ ಮೋಸ್ಟ್ಲಿ ಎಲ್ಲ. ಅದಕ್ಕೆ ಇವತ್ತು ಹೋಗ್ಬಿಟ್ಟೆಲ್ಲ ಸಂಜೆ 4 ಗಂಟೆವರೆಗೆ ಇರ್ತೈತೆ. ಬೆಳಗ್ಗೆ 8 ಗಂಟೆಯಿಂದ ಸಂಜೆ 4 ಗಂಟೆವರೆಗೂ 22ನೇ ತಾರೀಕು ಟೈಮ್ ಇದೆ. ಹೋಗಿ ಎಲ್ಲ ಮೀಟ್ ಮಾಡಿ ಬನ್ನಿ. ಇಲ್ಲಿ ಮುಂದೆ ಇವತ್ತು ಯಾರು ಹೋಗ್ಬೇಡಿ, ನಾಳೆ ಶನಿವಾರ ಹೋಗಿ 22ನೇ ತಾರೀಕು. ಬನ್ನಿ. ಇದು ನಮ್ಮ ಹೆಬ್ಬಾಲೆ ಪಂಚಾಯತಿ. ಮೊದಲ ಸರಿ ಎಲ್ಲ ಯೂಟ್ಯೂಬರ್ ಕರ್ಕೊಂಡ್ ಬರ್ತಿದ್ದೀನಿ, ಎಲ್ಲ ವೀಕ್ಷಕರ ನೋಡ್ಲಿ ಅಂತ. ಬನ್ನಿ ಒಳಗಡೆ ಕಂಪ್ಯೂಟರ್ ಆಪರೇಟರ್ ಏನೋ ಮಾಡ್ತವ್ರೆ ನೋಡಿ. ಕಂಪ್ಯೂಟರ್ ಆಪರೇಟರ್ ಏನೋ ಮಾಡ್ತವ್ರೆ. ಹಾ ಬರ್ತೀವಿ. ಸರ್ ತಿಂಡಿ ಆಯ್ತಾ ಸರ್? ಇವತ್ತೇನ್ ಮಾಡಿಸ್ತೀರಾ ಮಧ್ಯಾಹ್ನ ಊಟ ಮೀಟಿಂಗ್ ದಿವಸ ಅಲ್ಲ?
ಇದು ಚಿಕನ್ ಬಿರಿಯಾನಿ.
ಚಿಕನ್ ಬಿರಿಯಾನಿ. ಸಲ ಸಲ ಹಂಗೆ ಹೇಳ್ತಿದ್ದೀರಾ ಸರ್ ನೀವು.
ಇಲ್ಲ, ನೋ ಹೊಸತಿ ಏನ್ ಮಾಡಿದ್ರಲ್ಲ ವಸತಿ.
ಮಸ್ತ್ ಅನ್ನ ಸಾಂಬಾರು.
ಮಾಡಿದ್ರು ಅದಕ್ಕೇನು.
ಅನ್ನ ಸಾಂಬಾರು ಹೋದ್ ಸಲ ಮಾಡ್ಸಿದ ಅನ್ನ ಸಾಂಬಾರು, ಈ ಸಲ ಅನ್ನ ಸಾಂಬಾರ ಮಾಡ್ಸಿ ಸರ್. ಬಿರಿಯಾನಿ ಗಿರಿಯಾನಿ ಏನಾದ್ರು.
ನಾನ್ ಮಾಡ್ಸಕ್ಕೆಲ್ಲ ಆಯ್ತು, ಬಾಸಾರ ಬಾಸ ಏನಾರ ಮಾಡ್ತೀನಿ ಅಂತ.
ಇದು ಈ ವರ್ಷ ಏನ್ ಜಗಣ ಮಧ್ಯಾಹ್ನಕ್ಕೆ ಏನು ಸ್ಪೆಷಲ್ ನಿಮ್ ಕಡೆಯಿಂದ?
ಪಲಾವ್.
ಪಲಾವು, ಈ ಮೊಸರು ಗೊಜ್ಜು, ವಡೆ ತಿನ್ನಿ ತಿಂದು ಬೇಜ.
ಓ, ಯಾವ್ದು ಇನ್ನೊಂದು ಯಾವ್ದು ಬೇಡ, ಯಾವ್ದು ಬೇಡ.
ಹಾ ನೋಡಿ, ದೊಡ್ಡ ಮನ್ಸು ಮಾಡಿ ಅಂದ್ರೆ ಮಾಡ್ಸಿ ಅತ್ತಿಗೆ. ಪಂಚಾಯತ್ ಅಟೆಂಡ್ರು ಮಹೇಶ್ ಅಂತ.
ವಾ.
ಮಹೇಶ್ ಅಂದ ತಕ್ಷಣ PDO sir. ಇವರು ನಮ್ಮ ಗ್ರಂಥಾಲಯದವರು, ಮೇಲ್ವಿಚಾರಕರು. ಇವರು ಕಳ್ಳರು. ಇವ್ರು ಬಿಡಿ ವಾಟರ್ ಮ್ಯಾನ್ ಅಂತ ಹೇಳಕ್ಕೆ ಈಗ ಬರ್ತಾರೆ. 1 ಗಂಟೆ ಆಯ್ತು ತಕ್ಷಣ ನೀರ್ ಬಿಟ್ರ ಅಂತ ಓಡ್ತಾರೆ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ.
ಆಮೇಲೆ ಹಂಗೆ ಕೂಗಾಡಿ ಕೂಗಾಡಿ ಕೊನೆಗೆ ಹಂಗೆ ಡ್ರೈ ಕುಡ್ಕೊಂಡು ಹೋದ.
ಕೈ ಕುಡ್ಕೊಂಡೆ.
ಡ್ರೈ ಡ್ರೈ ಗ್ಲಾಸ್ಗೆ ಹಾಕೊಂಡು ನೀರು ಕೊಡ್ಲಿಲ್ವ?
ಹಾ, ಅವನ್ಯಾರೋ ನಟೇಶ್ ಅಂತ ಇರ್ಬೇಕು ಮೋಸ್ಟ್ಲಿ.
ಯಾವ್ದೋ ಒಂದು ಕೆಂಪು ಜ್ಯೂಸ್ ಐತಲ್ಲ, ಹೆಸರೇನದು? ಎನರ್ಜಿ.
ಸ್ಟಿಂಗು.
ಸ್ಟಿಂಗ್ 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 ಕುಡಿತಾನೆ ನಾವು ಅದನ್ನ.
ಸ್ಟಿಂಗ್ ಕುಡಿತಿ? ಕುಡಿಯೋದ್ ಬಿಟ್ಟ? ಹಾ, ಮೊದ್ಲು ಕುಡಿತಿದ್ದೆ, ಮೊದ್ಲು ಕುಡಿತಿದ್ದೆ.
ನಿಮ್ಮ ಮೇಲೆ ಅಷ್ಟೊಂದು ಪ್ರೀತಿ.
ಕಣಪ್ಪ.
ಮತ್ತೆ ಶಾಕ್ ಹೋಗಿದ್ದಾನೆ.
ಮದ್ವೆ ಗಂಡು ಇನ್ನಾನು, ಮದ್ವೆ ಗಂಡು.
ಮುಂದೆ ವರ್ಷಕ್ಕೆ ಮದುವೆ, ಈ ವರ್ಷ.
ಈ ವರ್ಷದ ಅಕ್ಮೇಶಣ್ಣಲ್ಲಿ.
ವಯಸ್ಸಾಯ್ತು, ಏನ್ ಮಾಡೋಣ. ನಟೇಶ್ ಕೊಡ್ತೀಯಾ?
ಇದ್ರೊಳಗೆ ಕಲ್ಗೆ ತಿಂದಂಗ, ಇದ್ರೊಳಗೆ ಕಲ್ಗೆ ತಿಂದಂಗ ಐತಲ್ಲಣ್ಣ. ಅಲ್ಲಣ್ಣ, ಈ ಟೀ ಕುಡಿದ್ರಾಗತ್ತ ಒಳಗೆ ಕಲ್ಗೆ ತಿಂದಂಗ ಐತೆ.
ಅಲ್ಲೇ ಇಸ್ಕೊ.
ಊಟ ಕೊಡ್ತಾರೆ ಅಂದ್ಕೊಂಡ್ರೆ ಪಪ್ಸ್ ಕೊಡ್ತವ್ರೆ. ಹಾಂ, ಏನಪ್ಪ ಮಾಡೋಣ, ಇಂಥವ್ರಿಗೆ ಏನು ಮಾಡೋಕ್ಕಾಗುತ್ತೆ? ಇದನ್ನೇ ತಿಂದು ಮನೆಗೆ ಹೋಗ್ಬೇಕಷ್ಟೆ. ಇದನ್ನೇ ಒಂದು ಮಾಡ್ತೀನಿ ಅಂದರೆ ತೋರಿಸುತ್ತೆ ನಿಮಗೆ. ಇವರು ನಮ್ಮ ನೋಡಿ, ನಮ್ಮ ಪಂಚಾಯತಿಯ ಕಳ್ಳರು ಹೊಡೆಯವರು, ದರೋಡ್ಕೋರು.
ವಿಡಿಯೋ ಮಾಡೋದು
ಇಲ್ಲ ಇಲ್ಲ, ಇವರಿಬ್ರು ನಮ್ಮ ಪಂಚಾಯತಿ ಹಾಳು ಮಾಡ್ಬಿಟ್ರು. ಏನೇನೋ ನೋಡಿ, ಆ ಮಿಷಿನ್ ಅಲ್ಲಿ ಸಿಗಾಕೊಂಡೈತೆ, ಎಲ್ಲ ತೀರ್ಸ್ಬಿಟ್ರು. ನಮ್ಮ ಪಂಚಾಯತಿ ಪ್ರಾಪರ್ಟಿ ಎಲ್ಲ ತೀರ್ಸ್ತವ್ರೆ. ಯಾಕ್ರಿ ನಮಗೆ ಜೀವ ತಿಂತೀರಾ?
ಈಗ ನೋಡು ಈಗ.
ಈಗಿಲ್ಲ, ಏನೂ ಇಲ್ಲ. ಕೈಯಾಗ ಯಾರು ಕರೆಂಟ್ ಹೊಡ್ಸ್ಕೋಬೇಕು ಅಂತಾರೋ ಕೈಯಾಗ ತೆಗಿಬೋದು, ಅದ್ರಲ್ಲಿ ಅನುಮಾನ ಇಲ್ಲ. ಅದ್ಯಾಕೆ ತೆಗಿತೀರ ಅದ? ಇವ್ರಿದು ಮಾಡ್ದವ್ರೆ. ಇವತ್ತು ಈ ಮಿಷಿನ್ ಇಂದ ಸತ್ತೋದ್ರೆ ಇವರಿಬ್ಬರೇ ಕಾರಣ, ಮನಣ್ಣ ಮತ್ತೆ ರಾಜಣ್ಣ.
ಇವ್ರ ಸಾವಿಗೆ.
ಆ
ಹಾ, ಸರಿ ಸರಿ, ಆ ಕಡೆಗೆ ಹೋಯ್ತೈತೆ ತಡಿ ಅಲ್ಲಿ.
ಮಿಷಿನ್ ಏನು ವರ್ಕೇ ಆಯ್ತಲ್ಲ, ಅದನ್ನ ಜೆರಾಕ್ಸ್ ಹಾಕ್ಬಿಟ್ರೆ ಅಲ್ಲಿ ಪ್ರಿಂಟ್ ತೆಗಿತವ್ರೆ.
ಹಾ.
ಓ,
ಹಾ, ಈಗ ಬಂತು.
ಮತ್ತೆ ಕಡೆ ಬಂದಿದ್ದು ಎಳ್ಕಂದ್ರೆ ಬೇಗ ಎಳ್ಕಂದ್ರೆ
ತಡಿಯಣ್ಣ ತಡಿಯಣ್ಣ ತಡಿಯಣ್ಣ.
ಕರೆಂಟ್ ಹೊಡ್ಸ್ಕೊಳಕ್ ಹಾಕಾಗಿದ್ದಾರೆ
ಕಾಯಿಂಟ್ ಎದ್ರಿಗೈದು.
ಹೆದರಿಸಿ ಮಾಡೋದು.
ಎಳ್ಕಂದ್ರೆ
ಮಿಷಿನ್ ಆಫ್ ಮಾಡ್ಕೊಳ್ಳಿ. ಮಾಡಿದ್ರು ನೋಡಿ, ಆಫ್ ಮಾಡ್ತಾರೆ ಮಿಷಿನ್.
ಈ ವಿಡಿಯೋ ಮಾಡ್ತಾ ಇರೋ ಇವನು ದೊಡ್ಡ ಕಳ್ಳನೆ, ಹೇಳಿದ ಕೆಲಸ ಸರಿಯಾಗಿ ಮಾಡಲ್ಲ.
ಕಳ್ಳಗೊಂದು ಪಿಳ್ಳನವ ಅಂತ ನಮ್ಮ ಮೇಲೆ ಹೇಳ್ತಾವೆ ಸ್ವಾಮಿ. ಅದೆಲ್ಲ ಸ್ವಾಮಿ, ಇದು ಸ್ವಾಮಿ ಕೊಡೋದು ಅದೆಲ್ಲ.
ಇದು ಸ್ಟಾಪ್ ಆಗ್ಬೇಕು. ಇದು ಸ್ಟಾಪ್ ಆಗ್ಬೇಕು ಕಣ ಅದು.
ಸ್ಟಾಪ್ ಅಂದ್ರೆ ಆಫ್ ಮಾಡ್ಕೊಂಡು ಸ್ಟಾಪ್ ಮಾಡೋದಂದ್ರೆ ಎಲ್ಲಿ ಬರ್ತದೆ?
ಆಗ್ದಲ್ಲೇ ಎಲ್ಲಿ ಬರ್ತದೆ? ಅಲ್ಲ, ಆಫ್ ಮಾಡಿ ಆನ್ ಮಾಡ್ಬೇಕಂತ ಹೇಳಿದ್ ನಾನು.
ಈಗ ನೋಡಿ, ಪರವಾಗಿಲ್ಲ, ಬರ್ತೈತೆ.
ಬದೈತೆ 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 ಪ್ರಿಂಟ್ ಅಂತ ಇಂದು ಬದೈತೆ ಅವನು. ಇಂಟ್ರಡಕ್ಷನ್ ಕೊಟ್ಟು ಕೊಟ್ಟು ಅದು ಅಂತ ಇಂದು ಬರಂಗ್ ಮಾಡ್ದ.
ಒಂದ್ ಮೂಲೆ ಆದ್ರೂ ತಿನ್ಕೊಂತು. ಮನೆಯವ್ರು ಪಂಚಾಯತಿ ಹಾಳು ಮಾಡ್ತಾವ್ರೆ. ಕಂಪ್ಯೂಟರ್ ಮುಂದೆ ಕುತ್ಕೊಂಡು ಏನ್ ಮಾಡ್ತಾವ್ರೆ ಮನೆಯವ್ರು ನೆಗಾಡ್ಕೊಂಡು ಮಾಡ್ತಿದಾರೆ. ದೊಡ್ಡ ಮನೆ ಜೋಬಲ್ಲಿ ಪಂಚಾಯತಿಯಿಂದ ಲೆಟರ್ಗಳೆಲ್ಲ ಕುತ್ಕೊಂಡು ಹೋಗ್ತಿದ್ಯಾ?
ನಾವು ಸಂಬಳದಲ್ಲಿ ಇಲ್ಲೇ ಕಟ್ ಮಾಡಾಕಿ, ಸಂಬಳದಲ್ಲಿ ಇಲ್ಲೇ 1,500 ಒಂದೇ.
ಹಾ, ಅಲ್ಲ ಪಂಚಾಯತಿ
ಹಾ.
ಅಣ್ಣ,
ಈಗ ಇನ್ನೂ ಬರ್ತಾನೆ.
ಅವನ್ ಕರ್ಕೊಂಡೋಗಿದ್ದೆ ಜೊತೆಗೆ. ಅದ್ ಇದಿತ್ತು ಮಂಕೆರೆ ಬೆಟ್ಟ.
ಅದು ಎಲ್ಲಿದದ? ಮಾವಿನಕೆರೆ ಬೆಟ್ಟನ ಮೇಲೆ ರಂಗಸ್ವಾಮಿ ಬೆಟ್ಟ.
ಹೌದು.
ಇಲ್ಲ, ನೀನ್ ಕಿವಿ ನೋಡಿಲ್ಲ ಅಂತ ಕಿವಿ ತೋರಿಸಿದ್ಯಾ?
ಹ್ಮ್.
ಮಾಡೋಣ.
ವಸ್ತರಿಸ್ಬೇಕು, ಏನು ವಸ್ತ್ರ ತರಿಸ್ತಾವ? ವಸ್ತರಿಸಿ ಅಂತ ಇಲ್ಲ, ನೀನ್ ಬೇಕಾದ್ರೆ ಅದನ್ನೇ ಕ್ಲೀನ್ ಮಾಡು. ಆ ಜಾಗಕ್ಕೆ ಅದನ್ನೇ ಕೊಟ್ಬಿಡು. ನೋಡಿ ಸರ್.
ಕೈ ಹಾಕಕ್ಕ ಮರಳ.
ಏನು ಮಾಡಿಲ್ಲ, ಸುಮ್ನೆ ಸುಳ್ಳು ಹೇಳ್ಬಾರ್ದು. ಇಲ್ಲ, ವಸ್ತರಿಸ್ಬಿಡು, ಬೇಕಾದ್ರೆ ನೇರವಾಗಿ ಹೇಳು.
ಈಗ 2000 ಕೊಡ್ಬೇಕಾಯ್ತು, ಸಂಬಳ ಕೊಡಕ್ಲ, ಒಂದ್ ಹೊಸ
ಬಿಡಿ ಬಿಡಿ, ಕೋಳಿ ಜಗಳ ನಿಲ್ಸಿ ಅತ್ತಾಗೆ.
ಗಿರಾಕಿಗಳು ಏನೋ ಕೊಡಿಸ್ಕೊಡಲ್ಲ ಅಂದ್ರೆ ದುಡ್ಡು ಕಾಯಿ ಬರಕ್ಕಿಲ್ಲ ನಮ್ಗೆ.
ಓ, ಕೋಳಿ ಜಗಳ ನಿಲ್ಸಿ ಅತ್ತಾಗೆ. ಖುಷಿ ಆಗ್ಬಿಡ್ತು ರಂಗಣ್ಣ. ಅದಾ?
ಸ್ಮಾರ್ಟ್ ಬಾಯ್.
ಏನೋ ಕಂದಲೇ, ಏನೋ ಏನೋ ಏನೋ, ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.